ಪ್ರಿಯ ವೀಕ್ಷಕರೇ, ನಮಸ್ಕಾರ. ನಾನು ನಿಮ್ಮ CH Narayanaswamy, Veekshaka Kannada News. ಪ್ರಿಯ ವೀಕ್ಷಕರೇ, ಈ ಧರ್ಮಸ್ಥಳದ ಏನು ರಾದಾಂತ ಸೃಷ್ಟಿಯಾಗಿದೆ, ಕೊಲೆ ಅತ್ಯಾಚಾರ ಅನ್ನೋದು ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ಒಂದೊಂದು ಹೊಸ ತಿರುವು ಬರಿತಾನೇ ಇದೆ. ಇದು ಅಂತ್ಯ ಕಾಣೋದು ಯಾವಾಗ? ಈಗ ಅಲ್ಲಿ ಹಿಟಾಚಿಯಿಂದ ಗುಂಡಿಗಳು ತೆಗಿತಾ ಇರೋದು ಶವಗಳ ಹುಡುಕಾಟಕ್ಕೆ, ಮತ್ತೆ ಅಲ್ಲಿ ಹೋಗಿರ್ತಕ್ಕಂಥ SITಬಿಗೆ ಆಗ್ತಾ ಇರತಕ್ಕಂಥ ಖರ್ಚು ವೆಚ್ಚವನ್ನು ಯಾರು ಭರಿಸ್ತಾ ಇದ್ದಾರೆ, ಯಾರು ದುಡ್ಡನ್ನು ಭರಿಸ್ತಾ ಇದ್ದಾರೆ, ಇದನ್ನು ಸಹ ಜನ ಸರ್ಕಾರವನ್ನು ಪ್ರಶ್ನೆ ಮಾಡಬೇಕಾಗಿದೆ. ಅಷ್ಟು ಜನಕ್ಕೆ ಖರ್ಚು ವೆಚ್ಚ ಒಂದು ದಿನಕ್ಕೆ ಎಷ್ಟಾಗಬಹುದು ಅಂತೇಳಿ, ಹೌದಾ? ಈಗ ಕಟ್ಕನ್ ಕಣ್ಣು ಕುರಿ ಮೇಲೆ ಅನ್ನಂಗೆ ಎಲ್ಲರ ಚಿತ್ತ ಅನಾಮಿಕನತ್ತ ತಿರುಗಿದೆ. ಅನಾಮಿಕನ್ನ ಮಂಪರು ಪರೀಕ್ಷೆಗೆ ಒಳಪಡಿಸಿ ಸತ್ಯಾಸತ್ಯತೆ ಹೊರಬೀಳುತ್ತೆ. ಅವನು ಹೇಳ್ತಿರೋದೆಲ್ಲ ಸುಳ್ಳು ಬುರುಡೆ ಅಂತ ಭಾಳ ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗ್ತಾಯಿದೆ, ಹೋರಾಟನೂ ಆಗ್ತಾಯಿದೆ. ಅನಾಮಿಕನ ಹಿಂದೆ ಯಾರೋ ಇದ್ದಾರೆ, ಅವರು ಅವನಿಗೆ ಹೇಳ್ಬಿಟ್ಟು ಮಾಡಿಸ್ತಾ ಇದ್ದಾರೆ ಅಂತ ಆಯಿತು. ಈಗ ಅನಾಮಿಕನಿಗೆ ಮಂಪರು ಪರೀಕ್ಷೆ ಒಳಪಡಿಸಲಿ, ಅವನು ಹೇಳಿದಂಥ ವ್ಯಕ್ತಿಗಳನ್ನು ಸಹ ಮಂಪರು ಪರೀಕ್ಷೆ ಒಳಪಡಿಸಿದರೆ ನಿಜಾಂಶ ಸತ್ಯ ಎಲ್ಲ ಹೊರಬರುತ್ತೆ. ಅವನ ಒಬ್ಬನ್ನೇ ಮಂಪರು ಪರೀಕ್ಷೆ ಪಡಿಸೋದು ಯಾವ ನ್ಯಾಯ? ಅವನು ಬೆರಳು ಮಾಡಿ ತೋರಿಸ್ತಕ್ಕಂಥ ವ್ಯಕ್ತಿಗಳಿಗೂ ಸಹ ಮಂಪರು ಪರೀಕ್ಷೆ ಯಾಕೆ ಮಾಡಬಾರ್ದು?
ಇದ್ರ ಬಗ್ಗೆ ಯಾಕೆ ಹೋರಾಟ ನಡಿಬಾರ್ದು? ಸುಮ್ಕೆ ಇಲ್ಲದವ್ರ ಮೇಲೆಲ್ಲ ಬೆರಳು ತೋರಿಸಿ ಗೂಬೆ ಕುಂದ್ರಿಸೋದು ಎಷ್ಟರ ಮಟ್ಟಿಗೆ ಸರಿ? ಯೂಟ್ಯೂಬರ್ಗಳ ಮೇಲೆ ಹರಿಹಾಯೋದು ಯಾಕೆ? ಇರೋದನ್ನು ಅವರು ನ್ಯೂಸ್ ಮಾಡ್ತಾರೆ. ಅದು ಸತ್ಯನೋ ಅಸತ್ಯನೋ ಅಂತ ಜನಗಳಿಗೆ ಗೊತ್ತಾಗುತ್ತೆ, ತನಿಖೆಯಿಂದ ಗೊತ್ತಾಗುತ್ತೆ. ಮಾಧ್ಯಮಗಳ ಮೇಲೆ ಯಾಕೆ ಸಿಟ್ಟಾಗೋದ್ರಲ್ಲಿ ಏನು ಲಾಭ ಇದೆ? ಮಾಧ್ಯಮಗಳು ಸಿಕ್ಕಂಥ ವರದಿಯನ್ನು ಮಾಡ್ತಾರೆ. ಮಾಧ್ಯಮದ್ದೇ ತಪ್ಪಾದರೆ ಮಾಧ್ಯಮದ ಮೇಲೆ ಕ್ರಮ ತಗೊಳ್ಳಿ. ಈಗಾಗಲೇ ಒಂದೊಂದೇ ಒಂದೊಂದೇ ಎಲ್ಲ ಮುಂದೆ ಹೋಗಿರ್ತಕ್ಕಂಥದ್ದು ಮತ್ತೆ ಹಿಂದಕ್ಕೆ ಬರ್ತಾ ಇದೆ. ಅನನ್ಯ ಭಟ್ಟ ಅನ್ನೋದು ಸುಳ್ಳು, ಆ ಭಟ್ಟ ಅನ್ನೋದು ಸುಳ್ಳು, ಈ ಭಟ್ಟ ಅನ್ನೋದು ಸುಳ್ಳು ಅಂತ ಆದರೆ, ಸೌಜನ್ಯ ಸತ್ತದ್ದು ಯಾವ ರೀತಿ ಸತ್ತು ಸೌಜನ್ಯ ಅಂತ? ಮತ್ತು ಸೌಜನ್ಯನೂ ಕೂಡ ಧರ್ಮಸ್ಥಳದಾಳೆ ಅಲ್ವಾ? ಇದನ್ನು ಸಹ ಯೋಚನೆ ಮಾಡಬೇಕಾಗಿದೆ. ಮತ್ತು ಈಗ ಒಂದು ಹೊಸ ಸುದ್ದಿನೂ ಕೇಳಿ ಬರ್ತಾ ಇದೆ. ಮಾವುತ ಮತ್ತು ಮಾವುತನ ತಂಗಿಯನ್ನು ಸಹ ತಲೆ ಮೇಲೆ ಕಲ್ಲು ಎತ್ತಿ ಹಾಕಿದ್ರು ಅಂತ. ಕಲ್ಲನ್ನು ಎತ್ತಿ ಹಾಕಿದವರು ಯಾರು ಅಂತ ತನಿಖೆನೂ ನಡೀಲಿ, ಆ ಸತ್ಯನೂ ಹೊರಕ್ಕೆ ಬರಲಿ. ಇಲ್ಲ ಮಾವುತನು ಧರ್ಮಸ್ಥಳದಲ್ಲಿ ಇರಲಿಲ್ಲ, ಅವನ ತಂಗಿನೂ ಇರಲಿಲ್ಲ ಅಂತಲೂ ಕೂಡ ಸೃಷ್ಟಿಯಾಗ್ಬೋದಾ ಮುಂದಿನ ದಿನಗಳಲ್ಲಿ? ಇದಕ್ಕೆ ನ್ಯಾಯ ಸಿಗೋದು ಬೇಡ? ಎರಡು ಜೀವ ಹೋಗಿದೆ ಅಲ್ಲಿ. ಯಾಕೆ ಅವರ ತಲೆ ಮೇಲೆ ಕಲ್ಲು ಎತ್ತಿ ಹಾಕಿದರು, ಕ್ರೂರವಾಗಿ ಕೊಂದರು, ಯಾರು ಕೊಂದರು, ಯಾಕೆ ಕೊಂದರು ಅನ್ನೋ ಸತ್ಯನೂ ಹೊರಗೆ ಬರಬೇಕಲ್ಲ. ಇವತ್ತು ಏನು ಅನಾಮಿಕ ಯಾರ್ಯಾರಿಗೆ ಬೆಲ್ ಮಾಡಿ ತೋರಿಸ್ತಾನೋ, ಇಂಥವ್ರು ಇದ್ದರು, ಇಂಥವ್ರು ಇದ್ದರು ಅಂತೇಳಿ, ಅಂಥವರನ್ನು ಮಂಪರು ಪರೀಕ್ಷೆ ಆಗಲಿ, ಅನಾಮಿಕಂದು ಆಗಲಿ, ಅನಾಮಿಕೇತನ ಸ್ನೇಹಿತರು ಯಾರಿದ್ದಾರೆ ಅವ್ರದ್ದು ಆಗಲಿ. ಆರೋಪಿಗಳು ಅಂತ ಇವತ್ತೇನು ಗುರುತಾಗ್ತಾ ಇದೆ, ಅವ್ರನ್ನು ಮಂಪರು ಪರೀಕ್ಷೆ ಒಳಪಡಿಸ್ಬೇಕು. ಅದು ನ್ಯಾಯ.
ಅದು ಧರ್ಮಸ್ಥಳದಲ್ಲಿ ಸಿಗತಕ್ಕಂಥ ಧರ್ಮದ ನ್ಯಾಯ ಆಗುತ್ತೆ. ಅಲ್ಲಿ ಸತ್ಯ ಅಸತ್ಯ ಅನ್ನೋದು ತಾನಾಗಿ ತಾನೇ ಹೊರಗೆ ಬರುತ್ತೆ. ಈ ಕೆಲಸವನ್ನು ಸರ್ಕಾರ ಮಾಡಬೇಕಾಗಿದೆ. ಧರ್ಮಸ್ಥಳದಲ್ಲಿ ಧರ್ಮ ಇದೆಯೋ ಅಧರ್ಮ ಇದೆಯೋ ಅನ್ನೋದನ್ನು ಬಟ್ಟಂ ಬಯಲಾಗಬೇಕಾಗಿದೆ. ಸುಮ್ಮನೆ ದಿನಕ್ಕೆ ಒಂದೊಂದು ಬಣ್ಣ ಲೇಪನ ಮಾಡೋದು ಸರಿಯಲ್ಲ. ಇದು ಆದಷ್ಟು ಬೇಗ ಮಂಪರು ಪರೀಕ್ಷೆಗೆ ಯಾರ್ಯಾರನ್ನೆಲ್ಲ ಒಳಪಡಿಸ್ಬೇಕು ಅವ್ರನ್ನ ಒಳಪಡಿಸಿದರೆ ನಿಜ ಸಂಗತಿ ಹೊರಕ್ಕೆ ಬರುತ್ತೆ. ತಪ್ಪಿತಸ್ಥರಿಗೆ ಶಿಕ್ಷೆ ಆಗಲಿ, ತಪ್ಪಿತಸ್ಥಲ್ಲ ಅವನಿಗೆ ಬಿಡುಗಡೆ ಆಗಲಿ. ಇದನ್ನು ಮಾಡಬೇಕು. ಒಂದೇ ಕಡೆಗೆ ಹೋರಾಟ ಮಾಡೋದು ಸರಿಯಲ್ಲ. ಯಾರೋ ಒಬ್ಬನ ಮೇಲೆ ಗೂಬೆ ಕುಂದ್ಸೋದು ಸರಿಯಲ್ಲ. ಅವನ ಹಿಂದೆ ಯಾರ್ಯಾರಿದ್ದಾರೆ ಅನ್ನೋದು ಕೂಡ ಹೊರಗೆ ಬರುತ್ತೆ. ಆ ಮಂಪರು ಪರೀಕ್ಷೆಯಿಂದ ಅವನೇ ಹೇಳ್ತಾನೆ, ನನಗೆ ಇಂಥವ್ರು ಕಳಿಸ್ಕೊಟ್ಟಿದ್ದಾರೆ ಅಂತೇಳಿ. ಈಗ ಅವನು ಬೆರಳು ಮಾಡಿ ತೋರಿಸ್ತಾನಲ್ಲ ಆರೋಪಿತಸ್ಥರು ಅಂತೇಳಿ, ಅವರನ್ನು ಮಂಪರು ಪರೀಕ್ಷೆಗೆ ಒಳಪಡಿಸಿದರೆ ಅವರು ಸತ್ಯಕ್ಕಾಗ್ತಾರೆ. ಯಾಕೆ ಮಾಡಬಾರ್ದು? ಈ ರೀತಿ ಮಾಡಿದ್ದೇ ಆದರೆ ಧರ್ಮಸ್ಥಳ ಈಗ ಏನು ಹತ್ತಿ ಉರಿತಾ ಇದೆ, ತಣ್ಣಗಾಗುತ್ತೆ. ಇದನ್ನು ಆದಷ್ಟು ಬೇಗ ಸರ್ಕಾರ ಕ್ರಮ ಕೈಗೊಂಡ್ಬಿಟ್ಟು ಧರ್ಮಸ್ಥಳದ ಕಿಚ್ಚಿಗೆ ತಣ್ಣೀರೆರಚಿ ತಣ್ಣಗೆ ಮಾಡಬೇಕಾಗಿದೆ. ಇದನ್ನು ಆದಷ್ಟು ಬೇಗ ಮಾಡಬೇಕಾಗಿದೆ. ಏನು ಸತ್ಯ ಸತ್ಯತೆ ಹೊರಬರಬೇಕಾಗಿದೆ. ಜೈ ಹಿಂದ್, ಜೈ ಕರ್ನಾಟಕ. ಪ್ರಿಯ ವೀಕ್ಷಕರೇ, ನಮ್ಮ ಚಾನಲ್ ನಿಮ್ಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಪ್ರಿಯ ವೀಕ್ಷಕರೇ, ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ದಯವಿಟ್ಟು ನಮಗೆ ತಿಳಿಸಿ. ನಮಸ್ಕಾರ.